ಕಡಲೆಕಾಯಿನ ಹಾಕೊಳ್ಳಿ.
ಅರ್ಧ ಕೆಜಿ ಕಡಲೆಕಾಯಿ ಬೀಜ.
ಇದನ್ನ ಬ್ಲ್ಯಾಕ್ ಆಗೋ ಥರ ಇದು ಮಾಡಿ, ಫ್ರೈ ಮಾಡಿ.
ಇದನ್ನ ಕೆಂಪು ಬಣ್ಣಕ್ಕೆ ಬರೋದ್ವರೆಗೂ ಕಡಿಮೆ ಫ್ಲೇಮ್ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳಿ.
ರೈಟ್.
ಫ್ರೆಂಡ್ಸ್, ಇಷ್ಟಾದರೆ ಸಾಕು. ತುಂಬ ಕಪ್ಪಗೆ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ ಟೇಸ್ಟು. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು ಪ್ಲೇಟಲ್ಲಿ ಆರಕ್ಕಿಡೋಣ. ಅರ್ಧ ಕೆಜಿ ಹುರ್ಗಡ್ಲೆ. ಇದು ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನಾವೇನು ಇದನ್ನು ತುಂಬ ಹುರ್ಕೋಬೇಕು ಅಂತ ಏನಿಲ್ಲ, ಸುಮ್ಮನೆ ಒಂದು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಫ್ರೆಂಡ್ಸ್, ಇಷ್ಟು ಬಿಸಿ ಆದರೆ ಸಾಕು, ತುಂಬ ಬಿಸಿ ಮಾಡ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಅರ್ಧ ಕೆಜಿ ಕಡಲೆಕಾಯಿ ಬೀಜ, ಅರ್ಧ ಕೆಜಿ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಅದಕ್ಕೆ 1 ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಮಾಡಿ ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಒಂದು 4 ಬಟ್ಲು, ಇದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ ಸಣ್ಣ. ಇದನ್ನ ಎಲ್ಲ ಸಿಪ್ಪೆ ಎಲ್ಲ ಈ ಥರ ಬಿಡಿಸ್ಕೋಬೇಕು ಕಡಲೆಕಾಯಿ. ಹಸಿ ಹಸಿ
ಹುರಿದಿದ್ದ ಕಡಲೆಪಪ್ಪನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ.
ಇಲ್ಲ, ಸ್ಮೆಲ್ ನೋಡಿ. ನನ್ನ ಫಿಂಗರ್ ನೋಡು, ಹಿಂಗೆ.
ಸ್ವಲ್ಪ ದಪ್ಪ ದಪ್ಪ ಇದೆ, ಓಕೆ.
ಅದು ಕಾಳ್ಕೊಳಂಗೆ ಇದೆ.
ಪುಡಿ ಪುಡಿ ಮಾಡ್ಬೇಕನಮ್ಮ.
ನವ ನವ ಚಿಪ್ಪ ಕಡ.
ಪುಡಿ ಮಾಡಿದ ಕಡಲೆಪಪ್ಪನ ಒಂದು ಪಾತ್ರೆಗೆ ಹಾಕೊಳ್ಳೋಣ.
ಬೇಕು.
ಇಟ್ಕೊಂಡಿದ್ದೀವಿ ಕಡಲೆಕಾಯಿ ಬೀಜದ್ದು. ಇದನ್ನು ತರ್ತರಿಯಾಗಿ ರುಬ್ಕೋಬೇಕು.
ನಮ್ಮ ಚಿಕ್ಕಮ್ಮ ಮಾಡ್ತಿದ್ದಾರೆ.
ಸಣ್ಣ ಮಾಡಬೇಡ, ದಪ್ಪ.
ಸಾಕಲ್ಲ?
ಮೇಕಪ್ ಆಯಿತು, ಇವಾಗ ಇನ್ನೊಂದು.
ಹಾಗೆ ಇದನ್ನ ತರ್ತರಿಯಾಗಿ ತರ್ತರಿಯಾಗಿ ಮುರ್ಕೊಳ್ಳಿ.
ಏನಕ್ಕೆ ಕರೆದ ತಾನೆ?
ಮಾ ನನಗೆ
ಬೇಡ, ದುಡ್ಡ ಕುಡಿಯಲಿ.
ಹಾಕ್ಲಾ? ಹೇಳ್ಬೇಕಾ ಕೊಬ್ಬರಿ ಹಾಕ್ಬೇಕು ಅಂತ?
ಇದಕ್ಕೆ ಅರ್ಧ ಕೆಜಿ ಕಡಲೆಕಾಯಿ ಬೀಜ, ಅರ್ಧ ಕೆಜಿ ಹುರ್ಗಡ್ಲೆ ಬಿಸಿ ಮಾಡಿರೋದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಈಗ ಕಾಯಿ ತುರಿ ಒಂದು 3 ಒಣಗಿದ ಕೊಬ್ಬರಿ ಬಟ್ಲುನ ಸಣ್ಣದಾಗಿ ತುರ್ಕೊಂಡಿದ್ದೀವಿ, ಇದನ್ನು ಹಾಕ್ತೀನಿ. ಪೌಡ್ರು ಒಂದು ಟೀ ಸ್ಪೂನ್ ಹಾಕ್ತೀನಿ. ಇದು 1 kg ಬೆಲ್ಲ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ದಪ್ಪ ದಪ್ಪ ಇದ್ದರೆ ಕರ್ಜಿಕಾಯಿ ಒಡೆದೋಗುತ್ತೆ, ಅದಕ್ಕೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರದ್ರಲ್ಲಿ ಮಾಡೋಣ ಕರ್ಜಿಕಾಯಿ. ಫಸ್ಟು ಇದಕ್ಕೆ ರೌಂಡಾಗಿ ಎಣ್ಣೆ ಹಚ್ಕೊಬೇಕು, ಯಾಕಂದರೆ ಅದು ನೆತ್ಕೊಳ್ಳಲ್ಲ, ಇದಕ್ಕೆ ಕ್ಲೀನಾಗಿ ಬರುತ್ತೆ. ಅದಕ್ಕೇನೆ ಈ ಥರ ಹಚ್ಕೊಂಡು ಮೈದಾ ಹಸಿಟ್ಟು ಪೂರಿಗಿಂತ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಅದು ಕರ್ಜಿಕಾಯಿ ಒಳಗಡೆ ತುಂಬ ಇರಬೇಕು. ಖಾಲಿ ಖಾಲಿ ಇದ್ದರೆ ತಿನ್ನಬೇಕಾದ್ರೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಈಗ ಸುತ್ತ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಅದು ಬಿಟ್ಕೊಳ್ಳಲ್ಲ. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ.
किंच्या
ಎಷ್ಟು ಚೆನ್ನಾಗಿ ಬಂದಿದೆ, ಈ ಥರ ಇರಬೇಕು. ಈ ಥರ ರೆಡಿ ಮಾಡ್ಕೊಬೇಕು. ಎಣ್ಣೆ ಕಾದಿದೆ, ಒಂದೊಂದೇ ಎಣ್ಣೆಲಿ ಹಾಕ್ಕೊಳ್ಳೋಣ.
ಫ್ರೆಂಡ್ಸ್, ನಮ್ಮ ಅಮ್ಮ ಸಕ್ಕರೆ ಜಾಸ್ತಿ ಉಪ್ಪು ಜಾಸ್ತಿ ಮಾಡಿ.
ಕಾಯಿಯೇ.
Num num da num da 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 num tum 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 da da ga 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 num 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 da da num da da num da ga num.
White colour ಅಂಗಡಿಗ ನೋಡಿ, ಇದು ರೆಡಿಯಾಗಿದೆ. ಇಷ್ಟಾದರೆ ಸಾಕು.
ತಲೆ ಕೊಡಬೇಕು. ಏನ್ ಚಳಿ ಗಿಳಿ ಏನು ಆಗಲ್ಲ, ಬೆಚ್ಚಗೆ ಒಂಥರ. ಹಾ? ಕಾಯಿ ಜರ.